Hi friends, welcome to my channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಇದು ಗೃಹ ಪ್ರವೇಶದ ಲಾಸ್ಟ್ ಲಾಗ್ ಆಗಿರುತ್ತೆ. ಪೂಜೆ ಎಲ್ಲ ಮುಗೀತು. ಲಾಸ್ಟ್ ಮಹಾಮಂಗಳಾರತಿ ಮಾಡ್ತಾ ಇದ್ದಾರೆ. ಮಂಗಳಾರತಿ ಪೂಜೆ ಮಹಾಮಂಗಳಾರತಿ ಎಲ್ಲ ಆದಮೇಲೆ ಮತ್ತು ಹಾಲು ಇರುತ್ತಲ್ವ, ಹಾಲು ಉಕ್ಕಿತ್ತಲ್ವ, ಅದನ್ನೆಲ್ಲ ಎಲ್ಲರಿಗೂ ಅಲ್ಲೇನೆ ಸ್ವಲ್ಪ ಸಕ್ಕರೆ ಎಲ್ಲ ಬೆರೆಸ್ಬಿಟ್ಟು ಎಲ್ಲರಿಗೂ ಕೊಡ್ತಾರೆ. ನೋಡಿ, ಇಲ್ಲಿ ಲಾಸ್ಟ್ ಪೂಜೆ ನಡೀತಿದೆ, ಮುಗೀತು. ಗೃಹ ಪ್ರವೇಶದ ಲಾಗ್ ಇದೇ ಲಾಸ್ಟ್ ಲಾಗ್ ಆಗಿರುತ್ತೆ. ಎಲ್ಲರೂ ನೋಡಿ ಸಪೋರ್ಟ್ ಮಾಡಿದ್ದಕ್ಕೆ ತುಂಬ thank you ಅಂತ ಹೇಳ್ತೀನಿ. ತುಂಬ ಜನ ರೆಸ್ಪೆಕ್ಟ್ ಮಾಡಿದ್ದೀರಾ, ಪರವಾಗಿಲ್ಲ, ಓಕೆ ಓಕೆ ಅನಿಸ್ತಿದೆ. ವ್ಯೂಸ್ ಎಲ್ಲ ಚೆನ್ನಾಗಿದೆ, ಪರವಾಗಿಲ್ಲ. Thank you. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ಎಲ್ಲರಿಗೂ thanks ಹೇಳ್ತೀನಿ. ಇದೇ ಥರ ಫುಲ್ಲು ಸಪೋರ್ಟ್ ಕೊಡಿ. ನೋಡಿ, ಮಂಗಳಾರತಿ ಎಲ್ಲ ಆಯ್ತಲ್ವ, ಎಲ್ಲರಿಗೂ ಕೊಡ್ತಾ ಇದ್ದಾರೆ ಮಂಗಳಾರತಿನ. ಹೇಗನ್ನಿಸ್ತು ನಿಮಗೆ ಗೃಹ ಪ್ರವೇಶದ ಇಷ್ಟು ಲಾಗ್ ಹಾಕಿದ್ದೀನಲ್ವ, ಯಾವ ಲಾಗ್ ಇಷ್ಟ ಆಯಿತು ನಿಮಗೆ ಅಂತ ಕಮೆಂಟ್ ಮಾಡಿ. ಮತ್ತು ತುಂಬ ಲೆಂತಿ ಆಯಿತಾ ಅಂತ ಕಮೆಂಟ್ ಮಾಡಿ, ಓಕೆನಾ? ನೋಡಿ, ಲಾಸ್ಟ್ ಎಲ್ಲರಿಗೂ ಹಾಲು ಕೊಡ್ತಾ ಇದ್ದಾರೆ. ಅಂದರೆ ಹಾಲು ಉಕ್ಸಿದ್ವಲ್ಲ ಅದು ಎಲ್ಲರಿಗೂ ಕೊಡ್ತಾ ಇದ್ದಾರೆ. ಮತ್ತು ಇದು ಲಾಸ್ಟಲ್ಲಿ ಇನ್ನು ಅವರು ದಂಪತಿಗಳಿಗೆ ಒಂದು ಐದು ಜನ ಕುಂಕುಮ ಇಡಿ ಅಂತ ಹೇಳಿದರು, ಅರ್ಶಿನ ಕುಂಕುಮ ಇಡಿ ಅಂತ ಹೇಳಿದರು. ಇನ್ನು ಎಲ್ಲರದು ಆಯ್ತಲ್ವ, ಪೂಜೆ ಎಲ್ಲ ಮುಗೀತಲ್ವ, ಅದಕ್ಕೇನೆ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಹೂ ಮುಡಿಸ್ತಾ ಇದ್ದಾರೆ. ಪುರೋಹಿತರೇ ಹೇಳಿದರು ಹೂವು ಮುಡಿಸಿ ಅಂತ ಹೇಳಿದರು. ನೆಕ್ಸ್ಟ್ ಇವಾಗ ಊಟದ ಟೈಮು. ಊಟ ಆಗಲೇ ಹನ್ನೆರಡೂವರೆ ಆಗಿತ್ತು ಅನಿಸುತ್ತೆ. ಹನ್ನೆರಡು ಗಂಟೆ ಹನ್ನೆರಡೂವರೆ ಊಟ ಫುಲ್ ರೆಡಿ ಇತ್ತು. ಚೆನ್ನಾಗಿತ್ತು ಊಟ ಎಲ್ಲ. ಸ್ವೀಟು ಲಾಡು ಮಾಡಿಸಿದ್ರು, ಮಾಮೂಲಿ ಅನ್ನ ಸಾಂಬಾರು, ಒಬ್ಬಟ್ಟು, ಸ್ವೀಟು ಒಬ್ಬಟ್ಟು ಕೂಡ ಇತ್ತು, ಕಾಯಿ ಒಬ್ಬಟ್ಟು. ಇವರು ನನ್ನ ತಮ್ಮ ಮತ್ತು ಅವ್ರ ಮಿಸ್ಸಸ್ಸು. ನೋಡಿ, ನನ್ನ ಸೊಸೆ ಪ್ರಸಾದ ಅಲ್ಲಿ ಇಟ್ಟಿದ್ರು, ಅದನ್ನು ತಗೊಂಡು ತಿಂತವಳೆ. ಬೇರೆ ಕೊಡ್ತೀನಿ ಬಾ ಅಂತ ಅಂದ್ರೂ ಅದನ್ನೇ ಎತ್ಕೊಂಡವಳೆ. ಮತ್ತು ಪೂಜೆಗೆಲ್ಲ ಬಂದಿರ್ತಾರಲ್ವ, ಅವ್ರಿಗೆಲ್ಲ ಅರ್ಶಿನ ಕುಂಕುಮ ಕೊಟ್ಟು ತಾಂಬೂಲ ಕೊಟ್ಟು ಕಳಿಸ್ತಾ ಇದ್ದು. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇನ್ನು ಯಾರು ವಿಡಿಯೋ ನೋಡಿಲ್ಲ ಎಲ್ಲರೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಇದು ಒಂದು ಸ್ಮಾಲ್ ವಿಡಿಯೋ, ಒಂದು two minutes three minutes video ಆಗಿತ್ತು. Thank you. ಎಲ್ಲರೂ ಇದೇ ರೀತಿ ಸಪೋರ್ಟ್ ಕೊಡ್ತಾ ಇರಿ, ಹೀಗೆ ನಮ್ಮ ವಿಡಿಯೋಸ್ನ ನೋಡ್ತಾ ಇರಿ, ನೋಡಿ ಸಪೋರ್ಟ್ ಮಾಡಿ. ಯಾವ ರೀತಿ ವಿಡಿಯೋಸ್ ಬರುತ್ತೆ ನೆಕ್ಸ್ಟು ಅಂತ ವೆಯ್ಟ್ ಮಾಡ್ತಾ ಇರಿ.
Thank you. ಇದೇ ಥರ ನೋಡಿ, ವಿಡಿಯೋಸ್ನ ಸಪೋರ್ಟ್ ಮಾಡಿ, ಮತ್ತು ಹೇಗೆ ಬರ್ತಿದೆ ಅಂತ ಹೇಳಿಬಿಟ್ಟು ಕಮೆಂಟ್ ಮಾಡಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you, thank you for watching. ನಿಮ್ಮ ಮನೆ ಹತ್ರ ಯಾವ ರೀತಿ ಯಾವ್ಯಾವ ಗಿಡಗಳಿದೆ, ಹೂವಿನ ಗಿಡಗಳು ಅಂತ ಕಮೆಂಟ್ ಹಾಕಿ. ನನಗಂತೂ ಹೂವಿನ ಗಿಡಗಳು ಅಂದರೆ ತುಂಬ ಇಷ್ಟ. ನಿಮ್ಮ ಮನೆ ಹತ್ರ ಯಾವ್ಯಾವ ಹೂವಿನ ಗಿಡ, ಕಾಕಡ ಗಿಡ, ಕನಕಾಂಬರ, ಡೇರೆ ಹೂವು, ಯಾವ ಥರ ಗಿಡ ಹಾಕ್ಕೊಂಡಿದ್ದೀರಾ ಅಂತ ಕಮೆಂಟ್ಸ್ ಮಾಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Take care, bye bye.